ಓಂ ಮೂರ್ತಿತ್ವೇ ಪರಿಕಲ್ಪಿತಃ ಶಶಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚಯತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದಯಸ್ಥಿತವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸತತಾತ್ಮನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಚಂದ್ರಗ್ರಹಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಇಂದು ನಾವು ತಿಳಿದುಕೊಳ್ಳೋಣ. ಚಂದ್ರಗ್ರಹವು ಮಾತೃಕಾರಕತ್ವವನ್ನು ಸೂಚಿಸುತ್ತೆ. ತಾಯಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಚಂದ್ರಗ್ರಹದಿಂದ ನಾವು ತಿಳಿದುಕೊಳ್ಳಬೇಕು. ಆಯಾ ಜಾತಕದಲ್ಲಿ ಚಂದ್ರಗ್ರಹ ಎಲ್ಲಿದೆ, ಅದರ ಮಿತ್ರತ್ವ, ಶತ್ರುತ್ವ, ಅದರ ಸ್ಥಾನ, ಅದರ ಕ್ಷೇತ್ರ ಇದೆಲ್ಲವನ್ನೂ ಕೂಡ ತಿಳಿದುಕೊಂಡು ಚಂದ್ರಗ್ರಹಕ್ಕೆ ಬಲ ಇದೆಯೋ ಅಥವಾ ನೀಚ ಸ್ಥಾನದಲ್ಲಿದೆಯೋ ಇದೆಲ್ಲವನ್ನೂ ಕೂಡ ನಾವು ತಿಳಿದುಕೊಂಡು ಚಂದ್ರಗ್ರಹದಿಂದ ತಾಯಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ನಾವು ತಿಳಿದುಕೊಳ್ಳಬಹುದು. ಹಾಗೆಯೇ ಚಂದ್ರಗ್ರಹಕ್ಕೆ ಸ್ವಕ್ಷೇತ್ರ ಕರ್ಕಸ್ಥಾ ಕರ್ಕರಾಶಿ, ಉಚ್ಚಕ್ಷೇತ್ರ ವೃಷಭ ರಾಶಿ, ಹಾಗೆ ನೀಚಸ್ಥಾನ ವೃಶ್ಚಿಕ ರಾಶಿ, ಹಾಗೆ ಮೇಲ ಮೂಲ ತ್ರಿಕೋಣವು ಕೂಡ ಕರ್ಕರಾಶಿಯಾಗಿರುತ್ತೆ. ಚಂದ್ರಗ್ರಹ ನೀಚ ಸ್ಥಾನದಲ್ಲಿದ್ದರೆ, ಅಂದರೆ ವೃಶ್ಚಿಕ ರಾಶಿಯಲ್ಲಿದ್ದರೆ, ಆಗ ಚಂದ್ರಗ್ರಹಕ್ಕೆ ಸಂಬಂಧಪಟ್ಟಂತಹ ಶಾಂತಿಯನ್ನು ಆಚರಣೆ ಮಾಡಬೇಕು. ಹಾಗೆಯೇ ಮುತ್ತನ್ನು ಧರಿಸಬೇಕು. ರತ್ನ ಅಂತಂದರೆ ಚಂದ್ರಗ್ರಹಕ್ಕೆ ಸಂಬಂಧಪಟ್ಟಂತೆ ಮುತ್ತನ್ನು ಧರಿಸಬೇಕು. ಚಂದ್ರಗ್ರಹ ಚಂದ್ರಗ್ರಹ ರಾಶಿಯಾಗಿದ್ದಲ್ಲಿ ಚಂದ್ರಗ್ರಹದ ಅಲ್ಲಿ ಚಂದ್ರಗ್ರಹ ಸ್ವಕ್ಷೇತ್ರದಲ್ಲಿ ಇದ್ದಲ್ಲಿ ಅಥವಾ ವೃಷಭ ರಾಶಿಯವರು ಉಚ್ಚಸ್ಥಾನ ಚಂದ್ರಗ್ರಹ ಆಗೋದ್ರಿಂದ ವೃಷಭ ರಾಶಿಯವರು ಮುತ್ತನ್ನು ಧರಿಸಬೇಕು. ಹಾಗೆಯೇ ದಶಾವರ್ಷ ಹತ್ತು ವರ್ಷಗಳ ಕಾಲ ದಶಾವರ್ಷ ಇರುತ್ತೆ ಚಂದ್ರಗ್ರಹದ ದಶಾವರ್ಷ. ಮೂಲ ತ್ರಿಕೋಣ ಕರ್ಕರಾಶಿಯಾಗಿರುತ್ತೆ ಚಂದ್ರಗ್ರಹಕ್ಕೆ. ಹಂಗ ಹಾಗೆ ಅಂಗಾಂಗಕ್ಕೆ ಸಂಬಂಧಿಸಿದಂತೆ ರಕ್ತವನ್ನು ಚಂದ್ರಗ್ರಹ ಸೂಚಿಸುತ್ತೆ. ರಕ್ತಕ್ಕೆ ಸಂಬಂಧಪಟ್ಟಂತಹ ದೋಷಗಳ ನಿವಾರಣೆಗೆ ಚಂದ್ರಗ್ರಹವನ್ನು ಆರಾಧನೆ ಮಾಡಬೇಕು. ಹಾಗೆಯೇ ಇಂದ್ರಿಯಗಳ ವಿಷಯಕ್ಕೆ ಬಂದರೆ ನಾಲಿಗೆಗೆ ಸಂಬಂಧಪಟ್ಟಂತಹ ದೋಷಗಳು ಕಂಡು ಬಂದಲ್ಲೂ ಕೂಡ ಚಂದ್ರಗ್ರಹವನ್ನು ಆರಾಧನೆ ಮಾಡಬೇಕು. ಮೊಟ್ಟ ಮೊದಲಿಗೆ ಚಿಕಿತ್ಸೆಯನ್ನು ಮಾಡಿಕೊಳ್ಬೇಕು, ಔಷಧೋಪಚಾರಗಳನ್ನು ಮಾಡಬೇಕು. ಯಾವುದೇ ರೋಗಗಳು ಕಂಡು ಬಂದಲ್ಲಿ ಆಯಾ ರೋಗಗಳು ಔಷಧೋಪಚಾರಗಳಿಂದ ನಿವಾರಣೆ ಆಗದೇ ಇದ್ದ ಪಕ್ಷದಲ್ಲಿ ಖಂಡಿತವಾಗಿ ಆಯಾ ಗ್ರಹಗಳ ಆರಾಧನೆಯನ್ನು ಮಾಡಬೇಕು. ಹಾಗೆಯೇ ನಾಲಿಗೆಗೆ ಸಂಬಂಧಪಟ್ಟಂತಹ ದೋಷಗಳು ಕಂಡುಬಂದಲ್ಲಿ, ರಕ್ತಕ್ಕೆ ಸಂಬಂಧಪಟ್ಟಂತಹ ದೋಷಗಳು ಕಂಡುಬಂದಲ್ಲಿ ಚಂದ್ರಗ್ರಹವನ್ನು ಆರಾಧನೆ ಮಾಡಬೇಕು.
ಚಂದ್ರಗ್ರಹದ ಪ್ರಧಾನ ದಿಕ್ಕು ವಾಯವ್ಯ ದಿಕ್ಕು. ಉತ್ತರ ಮತ್ತು ಪಶ್ಚಿಮದ ಮಧ್ಯದ ದಿಕ್ಕು ವಾಯವ್ಯ ದಿಕ್ಕು ಚಂದ್ರಗ್ರಹಕ್ಕೆ ಪ್ರಧಾನವಾದಂತಹ ದಿಕ್ಕು. ಜಲತತ್ವವನ್ನು ಸೂಚನೆ ಮಾಡುತ್ತೆ ಚಂದ್ರಗ್ರಹ. ಹಾಗೆಯೇ ಧಾನ್ಯಕ್ಕೆ ಬಂದರೆ ಅಕ್ಕಿ ಚಂದ್ರಗ್ರಹದ ಧಾನ್ಯ. ಅನ್ನಕ್ಕೆ ಸಂಬಂಧಿಸಿದಂತಹ ನೈವೇದ್ಯಗಳನ್ನು ತಯಾರು ಮಾಡಿ ನಿವೇದನೆ ಮಾಡಬೇಕು ಚಂದ್ರಗ್ರಹದ ಪೂಜೆಯ ಪುನಸ್ಕಾರಗಳಲ್ಲಿ. ಇನ್ನು ಕಫಕ್ಕೆ ಸಂಬಂಧಪಟ್ಟಂತಹ ದೋಷಗಳಿಗೂ ಕೂಡ ಚಂದ್ರಗ್ರಹ ಕಾರಕವಾಗುತ್ತೆ. ಕಫಕ್ಕೆ ಸಂಬಂಧಿಸಿದಂತಹ ರೋಗಗಳು ಕಂಡುಬಂದಲ್ಲಿ ಚಂದ್ರಗ್ರಹದ ಆರಾಧನೆಯನ್ನು ಮಾಡಬೇಕು. ಚಂದ್ರಗ್ರಹಕ್ಕೆ ಸಂಬಂಧಿಸಿದಂತಹ ಲೋಹ ಅಂತಂದರೆ ಬೆಳ್ಳಿಯ ಲೋಹ. ಪೂಜೆ ಪುನಸ್ಕಾರಗಳಲ್ಲಿ ಬೆಳ್ಳಿಯನ್ನು ದಾನ ಮಾಡಿದಾಗ ಚಂದ್ರಗ್ರಹದ ದೋಷ ನಿವಾರಣೆಯಾಗುತ್ತೆ. ಮುತ್ತಲು ಮುತ್ತಲ ಗಿಡ ಅಂದರೆ ಮುತುಕಲು ಅಂತಲೂ ಹೇಳ್ತಾರೆ, ಪಾಲಾಶ ಅಂತಲೂ ಹೇಳ್ತಾರೆ. ಈ ಪಾಲಾಶ ಗಿಡವನ್ನು ಪೂಜೆ ಮಾಡಬೇಕು ಚಂದ್ರಗ್ರಹದ ದೋಷದ ನಿವಾರಣೆಗೆ. ಹಾಗೆಯೇ ಆಯಾ ಚಂದ್ರಗ್ರಹದ ದೋಷದ ನಿವಾರಣೆಗೆ ಹನ್ನೊಂದು ಸಾವಿರ ಜಪವನ್ನು ಅಥವಾ ದಶಾವರ್ಷ ಅಂದರೆ ಹತ್ತು ವರ್ಷಗಳ ಕಾಲ ದಶಾವರ್ಷ ಇರುತ್ತೆ ಚಂದ್ರಗ್ರಹದ ದಶಾವರ್ಷ. ಹಾಗಾಗಿ ಹತ್ತು ಸಾವಿರ ಜಪಗಳನ್ನು ಕೂಡ ಮಾಡಬಹುದು. ಜಪ ತದ್ದಶಾಂಶ ಹೋಮ ಹನ್ನೊಂದು ಸಾವಿರ ಜಪ ಅಥವಾ ಹತ್ತು ಸಾವಿರ ಜಪ, ತದ್ದಶಾಂಶ ಹೋಮ, ತದ್ದಶಾಂಶ ತರ್ಪಣ, ತದ್ದಶಾಂಶ ಮಾರ್ಜನ, ತದ್ದಶಾಂಶ ಭೋಜನ. ಈ ರೀತಿಯಲ್ಲಿ ಚಂದ್ರಗ್ರಹದ ದೋಷದ ನಿವಾರಣೆಗೆ ಆಯಾ ಗ್ರಹಗಳ ಶಾಂತಿಯನ್ನು ಮಾಡಿಕೊಳ್ಬೇಕು. ಬಿಳಿಯ ಹೂವುಗಳನ್ನು ಚಂದ್ರಗ್ರಹದ ಪೂಜೆಗೆ ಉಪಯೋಗಿಸಬೇಕು. ಚಂದ್ರಗ್ರಹವು ಕೂಡ ಏಳನೆಯ ಮನೆಯನ್ನು ನೋಡುತ್ತೆ. ತಾನು ಇದ್ದ ಗ್ರಹದಿಂದ, ತಾನು ಇದ್ದ ಸ್ಥಾನದಿಂದ ಏಳನೆಯ ಸ್ಥಾನವನ್ನು ಚಂದ್ರಗ್ರಹ ನೋಡುತ್ತೆ. ಚಂದ್ರಗ್ರಹಕ್ಕೆ ರವಿ ಭುಜ ಕೇತುಗಳು, ರವಿ ಬುಧ ಮತ್ತು ಕೇತುಗಳು ಮಿತ್ರ ಗ್ರಹಗಳಾಗತ್ತೆ. ಕುಜ ಗುರು ಶುಕ್ರ ಶನಿ ಗ್ರಹಗಳು ಸಮಾನ ಗ್ರಹಗಳಾಗುತ್ತೆ. ಹಾಗೆಯೇ ರಾಹು ಶತ್ರುಗ್ರಹವಾಗುತ್ತೆ. ಚೌಕಾಕಾರದ ಚಿಹ್ನೆಯನ್ನು ಚಂದ್ರಗ್ರಹದ ಪೂಜೆಗೆ ಉಪಯೋಗಿಸಬೇಕು. ಹೀಗೆ ಚಂದ್ರಗ್ರಹಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ನಾವು ತಿಳಿದುಕೊಳ್ಬಹುದು. ನಮಸ್ಕಾರ.